ಸರ್, ಇವತ್ತು ಮೈಸೂರಿನ ಹೃದಯ ಭಾಗದಲ್ಲಿ ರಾಮಾನುಜ ರಸ್ತೆಯಲ್ಲಿ ಇವತ್ತು ಆಡಾಗಲೇ ಒಂದು ಆಟೋದಲ್ಲಿ ಒಂದು ಹಲ್ಲೆ ಆಗಿದೆ ಸರ್, ಪ್ರಯಾಣಿಕರಿಗೆ ಹಲ್ಲೆ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ನನಗೂ ಮಾಹಿತಿ ಬಂತು. ರಾಮಾನುಜ ರಸ್ತೆಯಲ್ಲಿ ಈಗ 8:30 9 ಗಂಟೆ ಸಮಯದಲ್ಲಿ ಏನೋ ಒಂದು ಆಟೋದಲ್ಲಿ ಇರ್ತಕ್ಕಂಥ ಪ್ರಯಾಣಿಕರಿಗೆ ಮಚ್ಚು ಲಾಂಗ್ ತಗೊಂಡು ಹಲ್ಲೆ ಮಾಡಿದ್ದಾರೆ. ನಾನು ಈ ವಿಚಾರವನ್ನು ತೀವ್ರವಾಗಿ ಖಂಡಿಸ್ತೀನಿ. ರಾಮಾನುಜ ರಸ್ತೆ ನಾವು ವಾಸವಾಗಿರ್ತಕ್ಕಂಥ ಏರಿಯಾ, 51ನೇ ವಾರ್ಡ್ ಅಗ್ರಹಾರ ವಾರ್ಡ್ ಬರುತ್ತೆ. ನನಗೆ ಕೇಳಿ ಶಾಕ್ ಆಯಿತು, ಏನಪ್ಪ ಇದು ಈ ಥರ ವಿಡಿಯೋ ನೋಡಿದೆ ನಾನು, ಯಾರೋ ಕಳಿಸ್ಕೊಟ್ಟಿದ್ರು. ಇಬ್ಬರು ಯಾರೋ ಅನಾಮಿಕರು ಹಲ್ಲೆ ಮಾಡ್ತಾಯಿದ್ದಾರೆ. ಅದು ಯಾರೋ ಮಹಿಳೆಯರು ಏನು ಕಿರ್ಚಾಡ್ತಿದ್ದಾರೆ. ಏನು ಈ ರೀತಿ ಆದರೆ ಯಾವ ರೀತಿ ಏನಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಜನ ಎಲ್ಲ ಭಯಭೀತರಾಗಿದ್ದಾರೆ. ಏನು ವಿಚಾರ ಅಂತ ಸಂಪೂರ್ಣವಾಗಿ ಮಾಹಿತಿ ಇನ್ನೂ ಬಂದಿಲ್ಲ.
ಅಲ್ಲ ಸರ್, ಇವತ್ತು ಕೇಳೋ ಒಂದು 8:30 9 ಗಂಟೆ ಅಂತ ಹೇಳ್ತೀರಿ. ಏನು ಇಲಾಖೆ, ಏನು ಪೊಲೀಸ್ ಇಲಾಖೆ ಆಗಿರ್ಬೋದು, ಏನು ಮಾಡ್ತಾ ಇದೆ ಸರ್? ಯಾಕಂದರೆ ಏನೋ ಬೇರೆ ರೀತಿ ಆದರೆ ಅದೊಂಥರ, ಸಾರ್ವಜನಿಕ ಓಡಾಡುವಂಥ ಸಮಯದಲ್ಲಿ ಈ ಥರ ಆಗಿದೆ, ಕಿಡಿಗೇಡಿಗಳು ಈ ಥರ ಮಾಡಿದ್ದಾರೆ ಅಂದರೆ ಯಾವ ಕಾನೂನು ಸುವ್ಯವಸ್ಥೆ ಮೈಸೂರಲ್ಲಿ ಯಾವ ರೀತಿ ಕಾಪಾಡ್ತಿದ್ದಾರೆ ಪೊಲೀಸ್ ಇಲಾಖೆ?
ಇಲ್ಲ, ಇದು ನಮ್ಮ KR ಪೊಲೀಸರು ನಮ್ಮ ಸೆಂಟ್ ಮೇರೀಸ್ ಸರ್ಕಲ್ ಹತ್ರ ರಾತ್ರಿ ಎಲ್ಲ ಏನು ಪಾಳೆ ಮಾಡ್ತಿರ್ತಾರೆ. ಬಟ್ ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಏನು ಏಕಾಏಕಿ ಹಿಂಗೆ ಆಗಿರೋದ್ರಿಂದ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಏನು ವಿಚಾರ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಏನು ಸಂಪೂರ್ಣ ತನಿಖೆ ಮಾಡಲಿ, ಅವ್ರು ಯಾರಿದ್ದಾರೋ ಅವ್ರನ್ನ ಕೂಡಲೇ ಬಂಧನ ಮಾಡಬೇಕು. ನಾನು ಇವತ್ತು ನಮ್ಮ ಗ್ರೂಪಲ್ಲೆಲ್ಲ ಹೇಳಿದ್ದೀನಿ, ನಾಳೆ ಪ್ರತಿಭಟನೆ ಮಾಡೋಣ, ಅವ್ರು ಯಾರಿದ್ದಾರೆ ಅವ್ರನ್ನ ಬಂಧನ ಮಾಡಬೇಕು. ಏನು ಗೂಂಡಾಗಿರಿ ಇದೆಲ್ಲ ನಡೆಯಲ್ಲ. ಏನಿದೆ ಕಾನೂನಿದೆ, ಕಾನೂನು ಸುವ್ಯವಸ್ಥೆ ಇದೆ, ಅದರ ಪ್ರಕಾರ.
ಸರ್, ಅದರಲ್ಲೂ ಕೂಡ KR ಕ್ಷೇತ್ರದಲ್ಲಿ ಅದೇ ರಮಾನುಜ ರಸ್ತೆ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ದಿನೇ ದಿನೇ ರೌಡಿ ಶೀಟರ್ಗಳ ಅಟ್ಟಹಾಸ ಭಾರಿ ಮಿತಿ ಮೀರ್ತಾ ಇದೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಇಲ್ಲ, ನೀವು ಹೇಳ್ತಿರೋದು ನಿಜ. ಕೆಲವು ದಿನಗಳಿಂದ ಜಾಸ್ತಿ ಆಗ್ತಾನೆ ಇದೆ. ಆದರೆ ಇದು ಏನು ಮಾಡೋಕ್ಕಾಗಲ್ಲ, ಈಗ ಪೊಲೀಸವ್ರಿಗೂ ಗೊತ್ತಿರಲ್ಲ ಇದು ಏಕಾಏಕಿ ಈ ರೀತಿ ಆಗ್ತಕ್ಕಂಥ ಘಟನೆ. ಅವ್ರ ಮೇಲೆ ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಇಮಿಡಿಯೇಟ್ ಕ್ರಮ ತಗೊಳ್ಳಿ ಅಂತ ನಾನು ಪೊಲೀಸವ್ರಿಗೆ ಮನವಿ ಮಾಡ್ತಾಯಿದ್ದೀನಿ.